ಹಾ ಗುರುಗಳೇ, ನನ್ನ ಹೆಸರು ರಂಗನಾಥ್ ಅಂತ ಗುರುಗಳೇ.
ರಂಗನಾಥ್, ಎಲ್ಲಿಂದ ರಂಗನಾಥ್?
ಹಾ ಹಾ ಶಿರಾ ತಾಲೂಕು ಗುರುಗಳೇ, ಹಳ್ಳಿ ಒಂದು ಕಾರೇಹಳ್ಳಿ ಅಂತ.
ಕಾರೇಹಳ್ಳಿ. ಓಕೆ ಓಕೆ, ಏನು ಕೆಲಸ?
ಹಾ ನಾವು ಇಷ್ಟು ದಿವಸ ಹೋಟ್ಲಲ್ಲಿ ವೇಟರ್ ಆಗಿದ್ವಿ ಗುರುಗಳೇ.
ಓಕೆ.
ಈಗ ಊರಲ್ಲಿ ವ್ಯವಸಾಯ ಮಾಡೋಣ ಅಂತ ಊರಿಗೆ ಬಂದಿದ್ದೀನಿ ಗುರುಗಳೇ.
ಹಾಂ, ಓಕೆ ಓಕೆ, ಹೇಳಪ್ಪ.
ಒಂದು ವಾರ ಆಯ್ತು. ಈಗ ನಿಮ್ಮ ಹತ್ರ ಸ್ವಲ್ಪ ಸಲಹೆ ಬೇಕಾಯ್ತು ಗುರುಗಳೇ, ಫೋನ್.
ಭಾಳ ಸಂತೋಷ ಮಿತ್ರ ಕರೆ ಮಾಡಿದ್ದಕ್ಕೆ. ಹೇಳಪ್ಪ, ಏನು ತಿಳ್ಕೊಳ್ಬೇಕು?
ತುಂಬಾ ಧನ್ಯವಾದಗಳು ಗುರುಗಳೇ. ಈಗ ನಮ್ದು ಸಮಸ್ಯೆ ಏನಂದ್ರೆ, ನನ್ನ ಮಗಳಿಗೀಗ 7 ವರ್ಷ ಗುರುಗಳೇ.
ಹ್ಞೂ. ಓಕೆ.
7 ವರ್ಷ ಅವಳಿಗೆ ಸ್ವಲ್ಪ ಬುದ್ಧಿಮಟ್ಟ ಕಡಿಮೆ ಇದೆ ಗುರುಗಳೇ.
ಓಹೋ, ಓಕೆ
ಅವಳಿಗೆ ಸ್ವಲ್ಪ ಬುದ್ಧಿಮಟ್ಟ ಕಡಿಮೆ ಇದೆ, ಮತ್ತೆ ಹೈಪರ್ ಜಾಸ್ತಿ ಆಕ್ಟಿವ್, ಮನೆಯಲ್ಲಿ ಒಂದು ಸ್ವಲ್ಪನೂ ಕೂತ್ಕೊಂಬಲ್ಲ ಗುರುಗಳೇ.
ಓಕೆ.
ಜಾಸ್ತಿ ತೀಟೆ ಮಾಡೋದು, ಜಾಸ್ತಿ ಹೊರಗಡೆ ಓಡಾಡೋದು ಜಾಸ್ತಿ. ಒಂದು ನಿಮಿಷನೂ ಇಬ್ರು ಗಂಡ ಹೆಂಡತಿ ಇಬ್ರು ನೋಡ್ಕೊಂಡಿರ್ಬೇಕು.
ಓಕೆ.
ಎಲ್ಲೂ ಹೋಗಕ್ಕಾಗ್ತಾ ಇಲ್ಲ. ಸಮಸ್ಯೆ ಅದೇ ಈಗ ಇಬ್ರಿಗೂ ಮನ್ಸಿಗೆ ನೆಮ್ಮದಿ ಇಲ್ಲ ಗುರುಗಳೇ. ಈ ಪಾಪು ಹಿಂಗೆ ಆಗ್ಬಿಡ್ತಲ್ಲ ಅಂತ ಬಹಳ ಬೇಜಾರಾಗ್ತೈತೆ ಗುರುಗಳೇ.
ಓಕೆ, ಮಗು ಹೈಪರ್ ಆಕ್ಟಿವ್ ಅಷ್ಟೇ.
ಬುದ್ಧಿಮಟ್ಟ ಸ್ವಲ್ಪ ಕಡಿಮೆ ಇದೆ ಗುರುಗಳೇ ಅವಳಿಗೆ.
ಓಕೆ ಓಕೆ, ಸರಿ ಸರಿ ಸರಿ.
ನಾವು ಎಲ್ಲ ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ ತೋರಿಸಿದ್ವಿ ಗುರುಗಳೇ.
ಹ್ಞೂ, ಏನು ಹೇಳಿದ್ರು ಡಾಕ್ಟ್ರು?
ಅದೇ ಸರಿ ಆಗ್ತಾ ಇಲ್ಲ, ದಿನ ಸ್ವಲ್ಪ ಟ್ರೀಟ್ಮೆಂಟ್ ಹೋಗಿ ಬರ್ತಾ ಇದೀವಿ ಗುರುಗಳೇ.
ಓಕೆ.
ಆದ್ರೂ ಸ್ವಲ್ಪ ಏನು ಮಾತ್ರೆ ಕೊಟ್ಟಿದ್ರು, ಟಾನಿಕ್ ಕೊಟ್ಟಿದ್ರು, ಸ್ವಲ್ಪ ಏನು ಇಂಪ್ರೂವ್ಮೆಂಟ್ ಇಲ್ಲ ಗುರುಗಳೇ.
ಹ್ಞೂ ಹ್ಞೂ.
ಮನಸ್ಸಿಗೆ ನೆಮ್ಮದಿ ಇಲ್ಲ ಗಂಡ ಹೆಂಡತಿಗೆ. ಹಂಗಾಗಿ ನಿಮ್ಮ ಹತ್ರ ಪರಿಹಾರ ಏನಾದ್ರು ಸಿಗುತ್ತೆ, ಏನ್ ಹೇಳ್ತಾರೆ, ಇದಕ್ಕೆ ಕಾರಣ ಏನು ಏನು ಗುರುಗಳೇ ಕೇಳೋಣ.
ಹೆಂಡತಿ ರಿಲೇಷನಾ ಹೊಸ ಸಂಬಂಧನಾ?
ನಮ್ಮ ಅಪ್ಪರ ರಿಲೇಷನ್.
ಅಪ್ಪನ ಕಡೆಯಿಂದ ರಿಲೇಷನ್ ಯಾವ ಥರ ಹೇಳು ನೋಡೋಣ.
ನಮ್ಮ ತಂದೆಯರ ಇದಾರಲ್ಲ, ಅವರ ತಂಗಿ ಅಂದ್ರೆ ದೊಡ್ಡ ಚಿಕ್ಕಪ್ಪ ತಂಗಿ ಮೊಮ್ಮಗಳು.
ಹ್ಞೂ. ಓಕೆ ಓಕೆ, ತಂಗಿ ಮೊಮ್ಮಗಳು, ಅದೇ ಹೆಚ್ಚು ಕಡಿಮೆ ಸೋದರತ್ತೆ ಮಗಳು ಅಂತ.
ಹೆಚ್ಚು ಕಡಿಮೆ ರಿಲೇಷನ್. ಹಾ ಹೌದು ಗುರುಗಳೇ,
ಓಕೆ, ಆದರೂ ಕೂಡ ಡಾಕ್ಟ್ರೆಲ್ಲ ಹೇಳ್ತಾರೆ ರಿಲೇಷನಲ್ಲಿ ಮದುವೆ ಆಗಬೇಡಿ, ಹೊಸ ಸಂಬಂಧ ಹುಡುಕಿ ಅಂತ.
ಹೌದು ಗುರುಗಳೇ.
<laughs> ಹಾಂ, ಡಾಕ್ಟ್ರು ವೈಜ್ಞಾನಿಕವಾಗಿ ಹೇಳ್ತಾರೆ. ಸ್ಪಿರಿಚುವಲಿ ಹೇಳಿದ್ರೆ ಕೆಲವ್ರಿಗೆ ನಂಬಿಕೆ ಇರಲ್ಲ, ಆದರೂ ವೈಜ್ಞಾನಿಕವಾಗಿ ಹೇಳಿದ್ದಾರೆ, ಅದನ್ನು ಕೂಡ ನಂಬಲಿಲ್ಲ ಅಂದರೆ ಹೇಗೆ?
ಅದು ಅನಿರೀಕ್ಷಿತವಾಗಿ ಸೆಟ್ ಆಗೋಗ್ಬಿಡ್ತು ಗುರುಗಳೇ. ನಾವು
ಓಕೆ.
ಯಾರು ನೋಡಿದ್ರು, ನಾವು ಊರಲ್ಲಿ ಅಪ್ಪ ಅಮ್ಮ, ನಮ್ಮ ತಂದೆಗೆ ವಯಸ್ಸಾಗಿತ್ತು.
ಹ್ಞೂ ಹ್ಞೂ.
ನಮ್ಮ ಸಂಬಂಧಿಕರೇ ಒಬ್ರು ನೋಡ್ಕೊಂಬಂದ್ರು ಹೋಗಿ.
ಎಷ್ಟು ವರ್ಷ ಆಯ್ತಪ್ಪ ಮದುವೆ ಆಗಿ?
ಗುರುಗಳೇ 2017ರಲ್ಲಿ 16ರಲ್ಲಿ ಮದುವೆ.
ಡೇಟ್ ಹೇಳು ನೋಡೋಣ ಹಾಗೆ.
ಡೇಟ್ ಎಷ್ಟು?
15, 16, 16, 15, 15, 16 ಗುರುಗಳೇ. 15, 16.
ಓಕೆ, ತಿಂಗಳು?
ಯಾವ ಯಾವ ತಿಂಗಳು? 5ನೇ ತಿಂಗಳು.
ಓಕೆ, 5ನೇ ತಿಂಗಳು 2017.
ಹಾಂ, 16 ಗುರುಗಳೇ.
16.
ಹಾಂ, ನನ್ನ ಮಗಳು ಡೇಟ್ ಆಫ್ ಬರ್ತ್ ಹೇಳಿ.
ಓಕೆ. ಅಲ್ಲ ಅಲ್ಲ, ಮದುವೆ ಆಗಿರೋ ಇಸ್ವಿ 2017?
ಹ್ಞೂ, ಹಾಂ ಹಾಂ, 17.
ಓಕೆ.
5ನೇ ತಿಂಗಳು 15, 16.
ಮಗಳದ್ದು ಹೇಳಪ್ಪ.
ಮಗಳದ್ದು 10/7/17.
ಓಕೆ.
ಹುಟ್ಟಿದ ಸಮಯ 5:20.
ಹ್ಞೂ ಹ್ಞೂ. ಸೊ ಕೆಲಸ ಏನು ಮಾಡ್ತೀಯಾ?
ಇಷ್ಟು ದಿವಸಲೇ ತುಮಕೂರಲ್ಲಿ ಹೋಟ್ಲಲ್ಲಿ ವೇಟ್ರ್ ಕೆಲಸ ಮಾಡ್ತಿದ್ದೆ ಗುರುಗಳೇ, ಬಾರಲ್ಲಿ.
ಓಕೆ
ಬಾರಲ್ಲಿ ವೇಟ್ರ್ ಕೆಲಸ ಮಾಡ್ತಿದ್ದೆ. ಇವ್ರು ಮನೆಯಲ್ಲಿ ಇರ್ತಿದ್ರು ತಾಯಿ ಮಕ್ಕಳು.
ಓಕೆ.
ಅವ್ರೇನು ಕೆಲ್ಸಕ್ಕೆ ಹೋಗ್ತಿಲ್ಲ, ಇವ್ಳು ನೋಡ್ಕೊಂಬದೇ ಕೆಲಸ.
ತಂದೆ ತಾಯಿ ಎಲ್ಲ ಜೊತೆಲಿದ್ದಾರಾ?
ಇಲ್ಲ ಗುರುಗಳೇ, ತಂದೆ ತಾಯಿ ಯಾರು ಇಲ್ಲ. ನಮ್ಮ ತಂದೆಯವರು ಮದುವೆ ಆಗಿ ಒಂದು ತಿಂಗ್ಳಿಗೆ ತೀರೋದ್ರು.
ಯಾರು ಇಲ್ಲ.
ನಮ್ಮ ತಾಯಿ ನಾನು 5 ವರ್ಷಕ್ಕೆ 6 ವರ್ಷಕ್ಕೆ ತೀರೋದ್ರು.
Okay okay. ನೋಡಪ್ಪ, ಕೆಲವೊಂದು ಆಲ್ರೆಡಿ ಎಷ್ಟು ದಿವಸದಿಂದ ನೋಡ್ತಾ ಇದೀಯ ನನ್ನ ವಿಡಿಯೋಗಳನ್ನ?
ಗುರುಗಳೇ, ನಾನು ಮೊನ್ನೆ ರೀಸೆಂಟಾಗಿ ಒಂದು 6 ತಿಂಗಳಿಂದ, ಒಂದು 4-5 ತಿಂಗಳಿಂದ ನೋಡ್ತಾ ಇದ್ದೆ.
ಓಕೆ, ಹಂಗಾದ್ರೆ ನಿನಗೆ ಗೊತ್ತಿರುತ್ತೆ ಸಮಸ್ಯೆಗಳಲ್ಲಿ 4 ವಿಧ.
ಹಾಂ
ಒಂದು ದೊಡ್ಡದು, ಒಂದು ಮಧ್ಯಮ ಗಾತ್ರದ್ದು, ದೊಡ್ಡದು ಸಾರಿ ಸಣ್ಣದು, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿರೋದು.
ಹಾಂ
ಈ ದೊಡ್ಡದು ಬೃಹದಾಕಾರವಾಗಿರೋದಕ್ಕೆ ನಾವು ಆ ರೀತಿ ಖಂಡಿತವಾಗ್ಲೂ ಫೋನ್ನಲ್ಲಿ ಪರಿಹಾರ ಕೊಡೋಕ್ಕೆ ಬಹಳ ಬಹಳ ಕಷ್ಟ ಆಗೋದಿಲ್ಲ. ನಿಮ್ಮ ಪೂರ್ವಾಪರಗಳನ್ನು ತಿಳಿದೇನೆ ಅದಕ್ಕೆ ಸಮಸ್ಯೆಗೆ ಪರಿಹಾರ ಕೆಲವೊಂದು ಆಗುತ್ತೆ, ಪರಿಹಾರ ಆಗುತ್ತೆ, ಕೆಲವೊಂದು ಆಗೋದಿಲ್ಲ.
ಹಾಂ ಗುರುಗಳೇ. ಹಾಂ
ಆಗದೇ ಇರೋವಂಥದ್ದಕ್ಕೆ ಹೇಗೆ ಮೇಂಟೈನ್ ಮಾಡಬಹುದು ಅನ್ನೋದು ಹೇಳ್ಕೊಡ್ಬಹುದು. ಆದ್ದರಿಂದ ನೇರವಾಗಿ ಬಂದರೆ ಬಹಳ ಸಂತೋಷ ಮಿತ್ರ. ಗಂಡ ಹೆಂಡತಿ ಮಗುನೂ ಕರ್ಕೊಂಡು ಬಂದರೆ ಮಗುನೂ ಒಂದ್ಸಲ ನೋಡ್ತೀನಿ, ನೋಡ್ಬಿಟ್ಟು ಬೇಕಾದ್ರೆ ತಿಳಿಸ್ತೀನಿ.
ಹಾಂ ಗುರುಗಳೇ.
ನೀವು ಬರೋಕ್ಕಿಂತ ಮುಂಚೆ ನಿಮ್ಮ ಫ್ಯಾಮಿಲಿ, ಗಂಡ ಹೆಂಡತಿ ಮಗುದು ಹೆಸರು, ಫೋಟೋ, ಡೇಟ್ ಆಫ್ ಬರ್ತು, ನಿಮ್ಮ ಮದುವೆ ಡೇಟ್, ಇದೆಲ್ಲವೂ ಕೂಡ ನಾನು ವಾಟ್ಸಪ್ ನಂಬರ್ ಕಳಿಸಿದ್ರೆ ನಾನು ಅಡ್ರೆಸ್ಸು ಲೊಕೇಶನ್ ಕಳಿಸ್ತೀನಿ.
ಹಾಂ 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 ಗುರುಗಳೇ. ಹಾಂ, ಬೆಳಿಗ್ಗೆ ಕಳಿಸ್ತಾ ಇವತ್ತು?
ಇವಾಗಲೇ ಕಳ್ಸಪ್ಪ, ನಾನು ನಿನಗೆ ಅಡ್ರೆಸ್ ಕಳಿಸಿರ್ತೀನಿ. 2 ದಿವಸ ಮುಂಚಿತವಾಗಿ ಕಾಲ್ ಮಾಡಿದ್ರೆ ನಾನು ಅಪಾಯಿಂಟ್ಮೆಂಟ್ ಕೊಡ್ತೀನಿ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಇರುತ್ತೆ.
ಹಾಂ ಗುರುಗಳೇ.
ನಿಮಗೆ ಯಾವಾಗ ಬೇಕು ಅಂತ ಹೇಳಿದ್ರೆ ಆ ಸಮಯದಲ್ಲಿ ಅವೈಲಬಿಲಿಟಿ ಇರುತ್ತೆ.
ಹಾಂ ಗುರುಗಳೇ, ಏನು ಫೋಟೋ ಗುರುಗಳೇ, ಡೇಟ್ ಆಫ್ ಬರ್ತಾ?
ಎಲ್ಲರದ್ದು ಡೀಟೇಲ್, ನಿಮ್ಮ 3 ಜನದ್ದು ಡೀಟೇಲ್ ಕಳಿಸಿದ್ರೆ ನಾನು ನೋಡಿ ಇಟ್ಟಿರ್ತೀನಿ.
ಹಾಂ ಗುರುಗಳೇ.
ನೀವು ಬಂದಾಗ ಹೇಳೋಕ್ಕೆ ಈಸಿ ಆಗುತ್ತೆ.
ಹಾಂ ಗುರುಗಳೇ.
ಓಕೆ.
ಗುರುಗಳೇ, ಈಗ ನಾವು ಮಗುಗೆ ಏನಾದರೂ ಸ್ವಲ್ಪ ರಿಪೇರಿ ಆಗುತ್ತೆ ಗುರುಗಳೇ ವಾರ?
ಅದಕ್ಕೆ ಪೂರ್ವಾಪರಗಳನ್ನು ತಿಳಿದೇನೆ ಏನನ್ನು ಹೇಳೋಕ್ಕಾಗೋದಿಲ್ಲ.
ಹಾಂ ಗುರುಗಳೇ. ಏನು ಹೇಳ?
ಈಗ ಡಾಕ್ಟರ್ ಹತ್ರ ಹೋದರೆ ಎಲ್ಲ ಸ್ಕ್ಯಾನಿಂಗು, ಎಕ್ಸ್ರೇ ಎಲ್ಲ ರಿಪೋರ್ಟ್ ಬಂದ ಮೇಲೆ ಅದರಲ್ಲಿ ಪ್ಲಸ್ಸಾ ಮೈನಸ್ಸಾ ಅಂತ ಗೊತ್ತಾಗುತ್ತೆ.
ಆಯ್ತು ಆಯ್ತು.
ಆ ನಂತರ ಅವರು ಟ್ರೀಟ್ಮೆಂಟ್ ಶುರು ಮಾಡ್ತಾರೆ.
ಹಾಂ ಹಾಂ ಗುರುಗಳೇ.
ಅದೇ ಥರನೇ ನಾನು ಪೂರ್ವಾಪರಗಳನ್ನು ತಿಳಿದೇನೆ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದು ಆಗಲ್ಲ, ಹೇಳೋಕ್ಕಾಗಲ್ಲ.
ಫೋನಲ್ಲಿ ಫೋನಲ್ಲಿ ಗೊತ್ತಾಗುತ್ತೆ.
ಕೆಲವೊಂದು ಸಣ್ಣ ಪುಟ್ಟದಿದ್ರೆ ಖಂಡಿತವಾಗ್ಲೂ ಬೇಕಾದ್ರೆ ಹೇಳ್ತೀನಿ. ಇದೆಲ್ಲ ದೊಡ್ಡ ದೊಡ್ಡ ಸಮಸ್ಯೆ ಆಗಿರೋದ್ರಿಂದ ನೇರವಾಗಿ ಬನ್ರಪ್ಪ, ಬಂದಾಗ ತಿಳಿಸ್ತೀನಿ.
ಹ್ಞೂ ಗುರುಗಳೇ, ಅಡ್ರೆಸ್ಸು ಕಳಿಸ್ತೀರಾ?
ಹ್ಞೂ ಹಾಂ ಹ್ಞೂ ಮಾಡಪ್ಪ, ಡೀಟೇಲ್ ಕಳಿಸು, ನಾನು ಕಳಿಸ್ತೀನಿ.
ಇದಕ್ಕೆ ನಾವು ವಾಟ್ಸಪ್ ಮಾಡ್ತೀನಿ.
ಓಕೆ, ಧನ್ಯವಾದ, ಧನ್ಯವಾದ ಮಿತ್ರ.
ಹಾಂ, ಆಯಿತು ಗುರುಗಳೇ, ಇವಾಗಲೇ.